ನೆನಪು, ನೀನಿರದೆ ನಾವೆಲ್ಲ ನಾನಿಲ್ಲ ಅನ್ನೋ ಸುಳ್ಳು ಆಣೆ ಪ್ರಮಾಣಗಳು, ಗ್ಯಾಲರಿಯಲ್ಲಿ ಅಡಗಿ ಕೂತ ನೆನಪಿನ ಫೋಟೋಗಳು, ಇವೆಲ್ಲ ನಿಜವಾದ ಪ್ರೀತಿಗೆ ದೊರೆತ ಬೆಲೆ ಕಟ್ಟಲಾಗದ ಉಡುಗೊರೆಯಪ್ಪ. ಚೆನ್ನಾಗಿ ಬರೀತೀರಾ ನೀವು ಗುರು ಶೆಟ್ಟಿಯವರೇ. ಮಧ್ಯಾಹ್ನ ಏನು ಅಡುಗೆ ಇಲ್ಲ ಮೇಡಮ್? ಮಧ್ಯಾಹ್ನ ಹುಳಿ ಸಾಂಬಾರು ಮಿಕ್ಸ್ ತರಕಾರಿ ಸಾಂಬಾರು ಮಾಡ್ತೀನಿ. ಸಂತೋಷ್, ಹೌದು ನಾನೇ ಅಕ್ಕ. ತಿಂಡಿ ಆಯ್ತಾ ಸಂತೋಷ್? ಇಲ್ಲ ಮೇಡಮ್, ನಾನು ಒಬ್ಬನೇ ಮನೆಯಲ್ಲಿ ಇರೋದು ಮೇಡಮ್. ಹೌದಾ? ಊಟ ಆಯ್ತಾ ಅಕ್ಕ? ನಂದು ಊಟ ಇನ್ನೂ ಇಲ್ಲ, ತಿಂಡಿ ಆಯಿತು. ನಿಮ್ಮದು ಊಟ ಆಯ್ತಾ ಸಂತೋಷ್? ಹೇಳಿ ಅಕ್ಕ. ಅನಿಲ್ ಅನಿಲ್ ಸುರೇಶ್ ಅವ್ರು ಬಂದಾರೆ. ಹಾಯ್ ಸುರೇಶ್ ಅವರೇ. ಗೋಪಾಲ, ಹಾಯ್ ಗೋಪಾಲ್ ಅವರೇ. ಲೈಕ್ ಕೊಟ್ಟಿಲ್ಲ ಅಂದರೆ ಲೈಕ್ ಕೊಡಿ. ಯಾರೆಲ್ಲ ಲೈಕ್ ಕೊಟ್ಟಿಲ್ಲ ದಯವಿಟ್ಟು ಲೈಕ್ ಆಯಿತಾ? ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ, ನನಗೂ ಸಿಗುತ್ತೆ ಊಟ. ಹಾಂ ಸರಿ, ಕೊಡೋಣ. ಊಟ ಆಯ್ತಾ ರೀ? ಇನ್ನೂ ಇಲ್ಲ ರೀ, ಇನ್ನೂ ತಿಂಡಿ ಜಸ್ಟ್ ಆಯಿತು, ಊಟ ಇನ್ನೂ ಆಗಿಲ್ಲ ಗೋಪಾಲ್ ಅವರೇ. ಲೈಕ್ ಕೊಟ್ಟಾಯಿತು ನೋಡಿ. Okay okay, thank you so much. ನಿಮ್ಮದು ಗೋಪಾಲ್ ಅವರೇ? ಹಾಯ್ ಸುರೇಶ್ ಅವರೇ. ಹಾಯ್ ಸುರೇಶ್. ತಿಂಡಿ ಆಯಿತಾ? ಊಟ ಆಯಿತಾ ಸುರೇಶ್ ಅವರೇ? ದೇಹಕ್ಕೆ ಮುಪ್ಪುಂಟು, ಪ್ರೀತಿಗೆ ಮುಪ್ಪಿಲ್ಲ, ಹೃದಯಕ್ಕೆ ಮುಪ್ಪುಂಟು, ಭಾವನೆಗಳಿಗೆ ಮುಪ್ಪಿಲ್ಲ, ಜೀವಕ್ಕೆ ಮುಪ್ಪುಂಟು, ಆತ್ಮಕ್ಕೆ ಮುಪ್ಪಿಲ್ಲ, ನೀ ಜೊತೆ ಇರೆ ನಮ್ಮೊಲವಿಗೆ ಮುಪ್ಪಿಲ್ಲವಂತೆ, ನೀ ನೀ ಇಲ್ಲದ ಜೀವನ ಊಟದಲ್ಲಿ ಉಪ್ಪಿಲ್ಲದಂತೆ. ಸೂಪರ್, ಸ್ವೀಟು ತಿನ್ಬೋದು. ತುಂಬ ಚೆನ್ನಾಗಿ ಬರೀತೀರ. ವೀಣಾಗೌಡ, ಹಾಯ್ ವೀಣಾಗೌಡ ಅವರೇ. ಗುಡ್ ಆಫ್ಟರ್ನೂನ್. ಟಿಫನ್ ಆಯಿತಾ? ಹೇಗಿದ್ದೀರಾ? ಏನು ಸಮಾಚಾರ? ಎಲ್ಲಿಂದ ಓದ್ತಾ ಇದ್ದೀರಾ ಅಥವಾ ಕೆಲಸ ಮಾಡ್ತಿದ್ದೀರಾ ವೀಣಾ? ಸಾರಿ ವೀರಣ್ಣ, ಓ ಸಾರಿ ಸಾರಿ ವೀರಣ್ಣ ಅವರೇ. ಲೈಕ್ ಕೊಟ್ಟಿಲ್ಲ ಅಂದರೆ ಲೈಕ್ ಕೊಡಿ. ಎಲ್ಲಿದ್ದೀರಾ ಅಕ್ಕ ನೀವು? ನಿಮ್ಮ ಧ್ವನಿ ಕಡಿಮೆ ಬರ್ತಾ ಇದೆ, ವಾಯ್ಸಲ್ಲಿ ದಮ್ಮಿಲ್ಲ.
ಓಕೆ ಬಾಯ್ ಲೀಲಾ ಮೇಡಮ್, ಊಟ ರೆಡಿ ಮಾಡಿ ಬರ್ತೀನಿ. ಹಾಂ ಓಕೆ, ಬಾಯ್ ಬಾಯ್ ರಿಷಬ್ ಅವರೇ, thank you so much ಬಂದಿದ್ದಕ್ಕೆ, ಲೈಕ್ ಕೊಟ್ಟಿದ್ದಕ್ಕೆ. ಓಕೆನಾ, ಬಾಯ್. ಹಾಯ್ ಜಯಪ್ರಕಾಶ್, ಜಯಪ್ರಕಾಶ್ ಅವರೇ ಹೇಗಿದ್ದೀರಾ? ಟಿಫನ್ ಆಯಿತಾ? ಊಟ ಆಯಿತಾ? ಏನು ಮಾಡ್ತಾಯಿದ್ದೀರಾ? ಓಕೆ ಬಾಯ್ ಗೋಸ್ಟ. ಯಾಕೆ ಬಾಯ್? ಬಾಯ್ ಅಕ್ಕ. ಸಂತೋಷ್, ಯಾಕೆ ಸಂತೋಷ್ ಅವರೇ? ಇನ್ನೊಂದು ಹತ್ತು ಕೊಟ್ಟಿದ್ರಾಗಿರೋದು. ನಮಗೂ ಸಭಾಗಿ ಅದನ್ನ ಕೇಳಬಾರ್ದು. ನನ್ನ ವೀಡಿಯೋಗೆ ಕಮೆಂಟ್ ಮಾಡಿರಿ, ಆಮೇಲೆ ಮಾ ನೋಡ್ತೀನಿ ಆಯಿತಾ? ಸಂತೋಷ್ ಬಾಯ್, ನಮಗೂ ರಿಟರ್ನ್ ಕೊಡಿ. ಓಕೆ ಓಕೆ, ಅದು ವೀಡಿಯೋಗೆ ಕಮೆಂಟ್ ಮಾಡಿ, ಆಮೇಲೆ ಇದು ಮಾಡ್ಕೋಬೇಕು. ಈಗ ಲೈವಲ್ಲೇ ಮಾಡಿಕೊಂಡ್ರೆ ಅದು ವಾಪಸ್ ಹೋಗುತ್ತಂತೆ ಗೋಪಾಲ್ ಅವರೇ. ನಿಮ್ಮದು ಚಾನಲ್ ಇದೆಯಾ? ಅಡುಗೆ ರೆಡಿ ಮಾಡಬೇಕು ಅಂತಲ್ರಿ ರಿಷಬ್ ಅವರೇ. ಸಪೋರ್ಟಿಂಗ್ ಮೆಸೇಜ್ ಏನು ಚೆನ್ನಾಗಿ ಮಾಡ್ತೀರಾ? ನಿಮ್ಮ ಕಣ್ಣು ನೋಡಿ ಒಂದು ಕವನ ಬರೀಲ್ಲ ಮ್ಯಾಮ್? ಬರೀರಿ ಬರೀರಿ. ಯಾರು ಐಡಲ್ ಇದ್ದೀರಾ ಬಂದು ಕಮೆಂಟ್.